ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ಸಂದರ್ಭದಲ್ಲಿ ನಾವು ಎ ಅನ್ನುವಂತಹ ಸ್ವರ ಬೇರೆ ಬೇರೆ ವ್ಯಂಜನಗಳ ಜೊತೆ ಸೇರಿದಾಗ ಉಂಟಾಗುವಂತಹ ಈ ಕಾಗುಣಿತಾಕ್ಷರಗಳಿಂದ ಆರಂಭ ಆಗುವ ಪದಗಳನ್ನ ಓದೋಣ.
ಆ ಆ
ಓದೋಣವೇ? ಎಸ್. ಮೊದಲನೇ ಅಕ್ಷರ ಯಾವುದಿದು?
ನ
ನಾಗೆ ಯಾವ ಸ್ವರ ಸೇರ್ಕೊಂಡಿದೆ?
ಎ
ಎ, ನ ಪ್ಲಸ್ ಎ ನೆ.
ನೆ
ಇದು ಯಾವ ಅಕ್ಷರ?
ತ
ತಾಗೆ ಏನೋ ಕೆಳಗೇನೋ ಬರ್ದಾರಲ್ಲ, ಹಾ, ಏನ್ ತರಬೇಕು?
ತ ಕೆ ತ ಥ
ಠ. ಇದು ರು, ನೆ ಠ ರು ಕೂಡಿಸಿದ್ರೆ ನೆತ್ತರು.
ರು ನೆ ಥ ರು ನೆ ತ ರು ನೆತ್ತರು
ವೆರಿ ಗುಡ್, ನೆತ್ತರು. ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಬೇಕು.
ನೆತ್ತರು
ಎರಡನೇ ಅಕ್ಷರ, ಎರಡನೇ ಪದದ ಮೊದಲನೇ ಅಕ್ಷರ ಕೆ.
ಕೆ
ಎರಡನೇ ಅಕ್ಷರ
ಥ
ತಾಗೆ ತಾವತ್ತು ಥ.
ತ ಥ ತೆ
ಮೂರನೇದು ತೇನ ಇದು ಅಲ್ಲ, ಅದು ಈ ಅಕ್ಷರ ಇದು.
ನೆ
ಹಾ, ಯಾವುದು?
ನೆ
ನೇ. ಕಕೆ ತ್ವಾ ಕೆ ಥ ನಕೆ ತ್ವಾ ನೇ. ಕೂಡ್ಸೇಳಿ ಕೆ ಥ ನೇ, ಕೆತ್ತನೆ.
ಕೆ ಥ ನೆ
Very good. ಈ ಪದದ ಮೊದಲನೇ ಅಕ್ಷರ ಹ?
the ದೆ
ದೇ ಅಲ್ಲ ಇದು. ನೋಡಿ ಯಾವ ಅಕ್ಷರ ಇದು? ಹೀಗೆ ಬರೀತಾರೆ ಹೀಗೆ. ಇದು ಯಾವ ಅಕ್ಷರ ಹೇಳಿ?
ದ
ದಾನ ಇದು ಅಲ್ವಲ್ಲ?
ಬ ಬ
ಯಾವುದು? ಹೌದು, ಬಾ ಇದು. ಬಾಗೆ ಈ ತರ ಕೊಟ್ರೆ ಬೆ.
ಬೆ
ಎರಡನೇದು ಹ?
ರ ಲೆ
ಲಾಕೆ, ಹಾ, ಳೆ, ಹಾ, ಳು, ಬೆ ಳೆ ಗ ಳು.
ಗ ರು
ಕೂಡ್ಸೇಳಿ ಏನ್ ಹೇಳಿ?
ಬೆರಗಾರು ಬೆರಗಾರು
ಲ ಅಲ್ಲ, ಇದು ಳೆ ಇದೆ.
ಬೆಳೆಗಾರು
ಹೌದು, ಬೆ ಳೆ ಗ ಳು, ಬೆಳೆಗಳು,
ಬೆಳೆಗಳು ಬೆಳೆಗಳು
ಬೆಳೆಗಳು, ಗೊಳು ಅಲ್ಲ, ಬೆಳೆಗಳು.
ಬೆಳೆಗಳು
ಹೌದು. ಮುಂದಿನ ಪದ ಮೊದಲನೇ ಅಕ್ಷರ ತಾಕಿ ಈ ತರ ಕೊಟ್ಟಿದ್ದಾರೆ.
ತ ತೇ ನ ನೆ ಗ
ತೆ ನ ಅಲ್ಲ, ಇದು ನೇ, ಹ,
ರು ರು
ಳು, ತೆ ನೆ ಗ ಳು. ಕೂಡಿಸಿ ನ ಅಲ್ಲ, ನೆ, ತೆ ನೆ ಗ ಳು.
ತೆ ನ ಗ ನೇತೆಗಾರು ನೇತೆಗಾರು
ಇನ್ನೊಂದ್ಸರಿ ಹೇಳಿ. ನೇ ಅಲ್ಲ, ಮೊದಲನೇ ಅಕ್ಷರ ನೇ ಅಲ್ಲ,
ತೆ ನೆ ಗ ರು
ತೆ ನೆ ಕೂಡಿಸಿ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ತೆ ನೆ ಗ ಳು.
ನೇತೆಗಾರು
ನೇ ಫಸ್ಟ್ ಇದೆಯಾ? ಫಸ್ಟ್ ಯಾವ ಅಕ್ಷರ ಇರೋದು?
ತ
ತ, ತೇ ಇದೆ. ಫಸ್ಟ್ ಅನ್ನ ಫಸ್ಟ್ ಉಚ್ಚಾರ ಮಾಡಬೇಕು. ಒಂದು ಕೆಲಸ ಮಾಡಿ, ಹೀಗೆ ಹೇಳಿ. ಇದು ಯಾವ ಅಕ್ಷರ?
ತ
ತಾಕೆ ಏತ್ವಾ ತೇ.
ತೆ
ಇದು ನಾಕೆ ಏತ್ವಾ ನೇ.
ನ ಏತ್ವ
ಇವೆರಡು ಅಕ್ಷರ ಕೂಡ್ಸೇಳಿ.
ತನೆ
ತಾನ ಇದು ಮತ್ತೆ ತೇ ನೇ ಕೂಡಿಸಿ ತೆನೆ
ತೆ ನೆ ತೆನೆ ಗ ರು.
ಳು. ಇವೆರಡನ್ನ ಹೇಳಿ.
ಗೆರೆ.
ಹಾ,
ಗೆರೆ.
ಗ ಗೆ ಅಲ್ಲದು, ಗ ಅದು ಗ ಳು.
ಗರು.
ಗಳು. ತೆನೆಗಳು.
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 ಹೌದು. ಇದ್ಯಾವ ಅಕ್ಷರ?
ಬ.
ಬಾನ ಗುಣಿತಾಕ್ಷರ ಇದು.
ಬು.
ಸರಿಯಾಗಿ ನೋಡ್ರಿ, ಹೀಗಿದೆ, ಹೀಗಿದ್ರೆ ಏತ್ವ, ಹೀಗಿದ್ರೆ ಏತ್ವ, ಭಾಗೆ ಏತ್ವ ಸೇರಿದ್ರೆ ಬೆ ಬೆ.
ಬೆ.
ಎರಡನೇ ಅಕ್ಷರ ತಾಗೇನ್ ಮಾಡಿದ್ದಾರೆ?
ತ. ತಕೆ ಒಟ್ಟು ತ.
ಥ ಬೆ ಥ ಕೂಡಿಸಿ.
ಬೆಟ್ಟ.
ವೆರಿ ಗುಡ್, ಬೆತ್ತ. ಇದೇ ಅಕ್ಷರ?
ಕೆ.
ಕೆ the ಕು ಕೂಡಿಸಿ.
the ಕು.
ಹಾ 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 ಕೆ ಇದು ಕೆ the ಕು ಕೂಡಿಸಲಿ.
ಬೆತ್ತಗು. ಕೆದಗು.
ಹಾ, ಕೆದಕು. ಏನ್ ಹೇಳ್ಬೇಕು?
ಕೆದಕು.
ಹೌದು. ಇದ್ಯಾವ ಅಕ್ಷರ?
ಕೆ ನ ಧ.
ಹಾ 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 ಕೂಡ್ಸಲಿ. ಏನ್ ಹೇಳ್ತೀರಿ?
ಕೆನದ.
ಹೌದು, ಕೆನಡಾ. ಏನ್ ಹೇಳ್ಬೇಕದ್ನ?
ಕೆನಡಾ.
ಕೆನಡಾ. ಇದ್ಯಾವ ಅಕ್ಷರ?
ಕೆ ರಾ
ರಾನ ಗುಣಿತಾಕ್ಷರ ಯಾವ್ದಿದು?
ರಿ.
ರಾಗಿ ಹೀಗೆ ಮಾಡಿದರೆ, ಹೀಗೆ ಮಾಡಿದ್ರೆ ರೀ.
ರೇ.
ಇದು ರೇ
ರೇ. ಗ ರ ಕೊಂಬು.
ಲಾನ ಹಾ ಲಾಕೊಂಬುಳು. ಕಾಕೇತ್ವಾ ಕೆ ರೇ ಗಾಳು ಕುಡ್ಸಿ.
ಕೆರೆಗಾಲು.
ಗಾಳು ಅಲ್ಲ, ಬರೀ ಗ ಅಷ್ಟೇ ಇರೋದು. ಗ ಕಿಳಿ ಗ ಇದ್ರೆ ಗಾಳು ಅನ್ಬೇಕು.
ಕೆರೆಗಳು.
ಹಾ ಅಷ್ಟೇ. ವೆರಿ ಗುಡ್, ಕೆರೆಗಳು. ನೀವು ಹೇಳಿ ಈ ಪದನ. ಇದು ಯಾವ ಅಕ್ಷರ?
ಕೆ ಲ ವ ರು ಕೆಲವರು.
ಕೆ ಲ ವ ರು ಕೆಲವರು.
ಕೆಲವು.
ವೆರಿ ಗುಡ್. ನೀವು ಓದಿ ಈ ಅಕ್ಷರನ.
ಕ
ಕಾ ಕಾಗೆ ಯಾವ ಕಾನ ಗುಣಿತಾಕ್ಷರ ಇದು?
ಕೆ
ಕೆ ಸ ರು ಕೂಡಿಸಿ.
ಸ ರು. ಕೆಸರು.
ವೆರಿ ಗುಡ್, ಕೆ ಸರು ಕೆಸರು. ನೀವು ಹೇಳಿ.
ಕೆ ಡ.
ಖೆ ಡಾಗೆ ಡಾವತ್ತು ಢ ಖೆ ಹಾ ಖೆ ಢ ಖೆಡ್ಡ.
ಡ ಒತ್ತು. ಢ. ಕೆಡ್ಡ.
ಎಸ್, ನೀವು ಓದಿದ್ ಯಾವ ಅಕ್ಷರ?
ಯ.
ಏನ ಇದು? ಅಲ್ಲ, ಅದು ಈ ಅಕ್ಷರ ಇದು. ಈಗ ಬರೀತೀವಲ್ಲ, ಯಾವ ಅಕ್ಷರ?
ಹ.
ಹಾ, ವೆರಿ ಗುಡ್. ಹಾಗೆ ಹೀಗೆ ಹಾಕಿದ್ರೆ ಯಾವ ಅಕ್ಷರ ಇದು?
ಹೆ.
ಹೇ. ಹಕೇತ್ವಾ ಹೇ.
The.
ಯಾವ ಅಕ್ಷರ
ದಂ.
ಇದು? ಈ ಅಕ್ಷರ ಇದು ಯಾವ್ದಿರೋದು?
ರಿ.
ರೀ.
ಕೆ.
ಕೆ ಕೂಡ್ಸೋಣ. ಹೆ ದ ರಿ ಕೆ.
ಎದರಕಿ.
ಹೆದ ರಾನ ಇದು ಮತ್ತೆ ರಿ ಹೆ ದ ರಿ ಕೆ.
ಎದರಿಕೆ.
ಹೌದು, ಅದನ್ನು ನಾವು ಏನ್ ತರಬೇಕು? ಏನ್ ತರಬೇಕು?
ಎ.
ಓದ್ರಿ, ಆಗ್ಲೇ ಹೇಳಿದ್ರಲ್ಲ.
ಇದರಿಕೆ.
ಹೆದರಿಕೆ. Very good. ನೀವ್ ಹೇಳಿ ಈ ಪದನ.
ಬೆ ದ ರು ಬೆದರು.
ಕೂಡ್ಸಿ.
ಬೆದರು.
ಬೆ ದ ರು ಬೆದರು.
ಬೆದರು.
Very good. ನೀವ್ ಹೇಳಿ.
ಗ.
ಗಾನ ಗುಣಿತಾಕ್ಷರ ಯಾವ ಅಕ್ಷರ ಇದು?
ಗೆ.
ಗಾಕೇತ್ವ ಗೆ.
ಗೆ.
ಇದು
ಲೆ.
ಲಾಕೇತ್ವ ಳೆ.
ಯ ರು.
ಗೆ ಲೆ ಯ ರು ಕೂಡ್ಸಿ.
ಗೆಯರರು.
ಗೆ ಲೆ ಯ ರು.
ಗೆಳೆಯರು.
ವೆರಿ ಗುಡ್. ಗೆಳೆಯರು, ಗೆಳೆಯರು. ರೈಟ್. ನೀವು ಓದಿ ಈ ಪದನ.
ಗೆ ದ ಲು ಗೆದ್ದಲು.
ಹಾ, ಕೂಡ್ಸಿ. ಗೆದ್ದಲು. ಗೆ ಧ ಲು ಗೆದ್ದಲು. Very good. ನೀವು ಹೇಳಿ.
ಗೆ.
ಗೆ ಲು ಯಾವ ಅಕ್ಷರ ಇದು?
ರು. ವ.
ಹಾ, ವಾನ ಗುಣಿತಾಕ್ಷರ. ಹೀಗಿದ್ರೆ ವು.
ವು.
ಗೆ ಲು ವು ಗೆಲುವು.
ಗೆಲುವು.
Very good. So ಮುಂದಿನ ಅಕ್ಷರ ನೀವು ಓದಿ. ಯಾವ ಅಕ್ಷರ ಇದು?
ಬೆ ಸೆ ಕ ಸೆಕ್.
ಬೇರೆ ಛೆ ಕ ಕೂಡಿಸಿ. ಚೆಕ್. ಚೆಕ್. ಮುಂದಿನ ಪದ ಮೊದಲನೇ ಅಕ್ಷರ ಚೆ.
ಚೆ. ನಾ.
ನಕಿಳಿನಾಗಿ ಏನ್ ಮಾಡಿದ್ದಾರೆ?
ಒಟ್ಟು.
ಯಾವತ್ತು?
ನಾವಟ್ಟು.
ಹಾ, ನಕಿಳಿನಾಗೆ ನಾವತ್ತು. ನಾ
ನಾ. ಗಿ.
ಗಿ ಛೆ ನಾ ಗಿ ಕೂಡಿಸಿ.
ಚೆನ್ನಾಗಿ.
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 ವೆರಿ ಗುಡ್, ಚೆನ್ನಾಗಿ. ಮುಂದಿನ ಪದವನ್ನು ಓದಿ. ಈ ಪದ ನೀವು ಓದಿ. ಇದು ಯಾವ ಅಕ್ಷರ?
ಸೆ ದು ರಿ ಸು ಸೆದುರಿಸು.
ಛೆ. ಎರಡನೇದು ದು ರಿ ಸು ಕೂಡಿಸಿ. ಛೆ ದು ರಿ ಸು ಛೆದುರಿಸು. Very good. ನೀವು ಓದಿದ ಯಾವ ಅಕ್ಷರ?
ಚೆ.
ಛೆ
ರು.
ಲು ಯಾವ ಅಕ್ಷರ ಇದು? ವಾನ ಗುಣಿತಾಕ್ಷರ ವು.
ವು.
ವೆರಿ ಗುಡ್. ಛೆ ಲು ವು ಕೂಡಿಸಿ.
ಚೆರವು.
ಚಲವು ಅಲ್ಲ, ಲಾ ಅಲ್ಲ, ಇದು ಲು. ಛೆ ಲು ವು
ಚೆರವು.
ಚಲವುನ ಇದು? ಛೆ ಲು ವು
ಚರವು.
ಚೆಲುವು.
ಚರವು.
ಚೆಲುವು.
ಚಲುವು.
ಚೆಲುವು.
ಚೆರುವು.
ಹಾ, ಮುಂದಿನ ಪದ ನೀವು ಓದಿ.
ಯಾವ ಅಕ್ಷರ?
ಜೆ ಸೆ
ಜೇನ ಇದು?
ಜೆ
ಛೇ ಚಾಕೆ ಅಥವಾ ಛೇ ಸ್ ಕೂಡಿಸಿ ಚೆಸ್.
ಸ ಸೆಸ್. ಆ ಟ
ತ
ಹಾ ಕೂಡ್ಸಲಿ
ಸೆ ಆಟ. ಸೆಸ್ ಆಟ.
ಚೆಸ್ಸಾಟ.
ಚೆಸ್ ಆಟ. ಆ, ಮುಂದಿನ ಪದದ ಮೊದಲನೇ ಅಕ್ಷರ ಛೇ
ಚೆ ರೆ ರಾವಣ
ಲೇಗೆ ಲಾವತ್ತು ಕೂಡಿಸಿ ಛೇ ಳೆ ಚೆಲ್ಲೆ.
ಚೆರೆ.
ಹಾ ಯಾನ ಇದು?
ಯ ಮ್ಹೂ.
ಮತ್ತೆ ಯಾವ ಅಕ್ಷರ ಇದು? ಹಾ ಹಾ ಅಲ್ಲ, ಹಾ ಇದು
ಆ ನು
ನೂಗೆ ನಾವತ್ತು ನು ಹ ನು ಕೂಡಿಸಿ ಛೆ ಳೆ ಚೆಳ್ಳೆ ಹ ನು ಹಣ್ಣು ಚೆಳ್ಳೆ ಹಣ್ಣು.
ನು ಹಣ್ಣು. ಚೆರೆ ಹಣ್ಣು.
Very good. Next ಮುಂದಿನ ಪದ ನೀವು ಓದ್ತೀರಾ? ಹಾಂ, ನೀವೇ ಓದ್ಬಿಡಿ. ಯಾವ ಅಕ್ಷರ?
ಜ
ಜಾನ ಗುಣಿತಾಕ್ಷರ ಇದು.
ಜೆ
ಜೆ
ತ ಟ ಟ
ಟ ಟ ಜೆ ಟ ಜೆಟ್.
ಜೆಟ್.
Very good. ಇದು ನೀವು ಓದಿ. ಯಾವ ಅಕ್ಷರ?
ಜೆ ರಾ ಕ್ಷ
ಜೆ ರಾ ಕಾಗೆ ಸಾವತ್ತು ಕ್ಸ
ಕ್ಷ
ಸ
ಕ್ಸ್ ಕೂಡಿಸಿ ಕೂಡಿಸಿ ಹೇಳಿ.
ಕ್ಷ ಜೆರಾಕ್ಸ್.
ಜೆ ರಾ ಕ್ಸ್ ಜೆರಾಕ್ಸ್. ಆ ಇದನ್ನ ನೀವು ಓದ್ತೀರಾ?
ಅ
ಯಾವ ಅಕ್ಷರ ಇದು?
ಮ
ಮಾನ ಗುಣಿತಾಕ್ಷರ.
ಮು
ಹೇ, ಹೀಗಿದೆ ಮೇಲೆ. ಮೇ ಮಾಕೇತ್ವ ಮೇ.
ಮೆ
ಎರಡನೇದು ಠ.
ತ
ಯಾವ ಗೆ.
ಗೆ
ಗುಡ್. ಮೇ ಠ ಗೆ ಕೂಡ್ಸೇಳಿ.
ಮೆತ್ತಗೆ.
ಹಾ, ಇನ್ನೊಂದ್ಸರಿ ಕೂಡ್ಸೇಳಿ.
ಮೆತ್ತಗೆ.
ಮೆತ್ತಗೆ. Very good. ಈಗ ಮುಂದಿನ ಪದವನ್ನು ಓದೋಣವೇ? ಹಾ, ಓದಿ.
ಆ ಯ
ಇದು ಯಾವ ಅಕ್ಷರ? ಯಾನ ಇದು? ನೋಡಿ.
ಯ ಎ
ಆ ಕೇಳ್ರಿ ಅವ್ರನ್ನ. ಇದು ಯಾವ ಅಕ್ಷರ?
ರೆ
ರಾಕೇತ್ವ ರೇ. ಇದು
ಪೆ
ಪೆ
ಪಾಕೇತ್ವ ಪೇಗೆ
ಪ
ಅಭಾವತ್ತು.
ಪಾವತ್ತು ಫೆ.
ಫೆ ಗ ರು
ಇದು ಳು ರೇ ಫೆ ಗ ಳು.
ಲೆ ಫೆ ಗ ರು
ಗಾಳು ಅಲ್ಲ, ಗಳು. ಬರೀ ಗ ಅಷ್ಟೇ ಇರೋದು. ರೆ ಫೆ ಗ ಳು ರೆಪ್ಪೆಗಳು.
ಲೆ ಫೆ ಗ
Yes, right. ಮುಂದಿನ ಪದ ನೀವು ಓದಿ. ಇಲ್ಲಿ ನೋಡಿ, ಇದು ಯಾವ ಅಕ್ಷರ? ಹಾಂ, ನೀವೇ ಓದ್ಬಿಡಿ.
ನೆ
ನೇ
ನೆ ಠ ಗೆ
ಠ
ಠಾಗೆ ಠಾಗೆ ಟಾವತ್ತು ಠ
ಗೆ
ಗೆ
ಗೆ ಕೂಡಿಸಿ
ನೆಟ್ಟಗೆ.
ನೆಟ್ಟಗೆ.
ನೆಟ್ಟಗೆ. Very good. ಈ ಪದ ಓದಿ. ಮೊದಲನೇ ಅಕ್ಷರ
ಧೆ.
ದೆ.
ದೇ.
ವ.
ವ.
ವಾಗೆ.
ದೆವ್ವ, ವಾಗೆ ವಾವತ್ತು.
ವ ಕೂಡ್ಸೇಳಿ.
ವಾಗ್ಯವ. ದೆವ್ವ.
ವ.
ಹಾ, ದೇ ವ, ದೆವ್ವ. ಎಸ್, ಈ ಪದ ಓದಿ. ಯಾವ ಅಕ್ಷರ ಇದು?
ಏನು?
ಯಾವ ಅಕ್ಷರ ಇದು?
ಲ.
ರಾನ ಗುಣಿತಾಕ್ಷರ ಇದು. ರಾನ ಗುಣಿತಾಕ್ಷರ.
ರೇ. ರೇ.
ಹಾ, ರೇ. ಎರಡನೇ ಅಕ್ಷರ?
ತಿ.
ಟಿ. ಮೂರನೇದು? ಹಾ, ನಕಿಳಿ ನಾ.
ನಾ.
ಕೂಡ್ಸೇಳಿ. ರೇ ಟಿ ನಾ.
ರೆತೀನಾ.
ರೆಟಿನಾ. ಹೌದು.
ರೆಟಿನಾ.
ಇದ್ಯಾವ ಅಕ್ಷರ?
ಕೆ.
ಕೆ.
ಲ.
ಳ.
ಗೆ.
ಗೆ. ಕೂಡ್ಸೇಳಿ. ಕೆ ಳ ಗೆ.
ಕೆಳಗೆ.
ವೆರಿ ಗುಡ್, ಕೆಳಗೆ. ನೀವು ಹೇಳಿದ ಯಾವ ಅಕ್ಷರ?
ಬೆ.
ಬೆ.
ಥ.
ಥ. ಕೂಡ್ಸಿ.
ಬೆತ್ತ.
ಬೆತ್ತ. ಮುಂದಿನ ಪದ ಮೊದಲನೇ ಅಕ್ಷರ?
ಲ.
ರಾನ ಇದು. ಈ ಅಕ್ಷರ ಇದು ಇದು ಹೀಗೆ ಇದು ಮಾಡಿದ್ದಾರೆ. ಹಾ ಇರ್ಬೋದಾ?
ಹ.
ಹಾನ ಗುಣಿತಾಕ್ಷರ ಮಗನೇ.
ಹೇ.
Hey.
ನ.
ನ. ಕೂಡ್ಸಿ.
ಹೆಣ.
ಹೆಣ. ವೆರಿ ಗುಡ್, ಹೆಣ. ಎಸ್, ಮುಂದಿನ ಪದ ಮೊದಲನೇ ಅಕ್ಷರ ಹೇಳಿ ನೀವು.
ಸ.
ಸಾನ ಗುಣಿತಾಕ್ಷರ.
ಸೆ.
ಸೆ. ಎರಡನೇದು?
ಕಂ.
ಅಲ್ಲಿ ಕೆ ಇದೆ, ಕೆ ಅಥವಾ ಕೆಗೆ ಅನುಸ್ವಾರ.
ಕೆಂ.
ಕೆಂ. ಮೂರನೇದು?
ದ.
ಡ್.
ಡ್.
ಡ್. ಕೂಡ್ಸೇಳಿ.
ಕೆಂಪದ್.
ಸೆ ಕೆಂ ಡ್.
ಸೆ ಕೆಂ ಡ್.
Second.
Second.
Second, very good.
Second.
ಇದು ಯಾವ ಅಕ್ಷರ? ಯಾವ ಅಕ್ಷರ ಇದು? ಮಾನ ಗುಣಿತಾಕ್ಷರ ಅದು.
ಮು.
ಮೂನ ಇದು ನೋಡಿ ಹೀಗಿದೆ.
ಮೇ.
ಮೇ.
ರು.
ಲೂಗೆ ಲಾವತ್ ಹಾಕಿದರೆ ಲು.
ರು.
ಕೂಡಿಸಿ. ಮೇ ಲು.
ಮೆಲ್ಲು.
ಮೆಲ್ಲು. ವೆರಿ ಗುಡ್. ಇದು ಯಾವ ಅಕ್ಷರ?
ಕೆ.
ಕೆ.
ಖ.
ಖ.
ಲ.
ರಾನ ಗುಣಿತಾಕ್ಷರ ಯಾವ್ದಿದು?
ರಿ.
ರಿ.
ಸು.
ಸು. ಕೂಡಿಸಿ. ಕೆ ಖ ರಿ ಸು.
ಕೆರಕರಿಸು.
ಹೇ ನೋಡ್ರಿ, ಕೆ ಖ ರಿ ಸು.
ಕೆ ಕರಸು.
ಹಾ, ಕಾಯಿ ಕಾಯಿ ಒತ್ತಕ್ಷರದ ಒತ್ತಿ ಹೇಳಬೇಕು. ಕೆಕ್ಕರಿಸು.
ಕೆಕ್ಕರಿಸು.
ಹೌದು. ಮುಂದಿನ ಪದ ಮೊದಲನೇ ಅಕ್ಷರ ಯಾವ್ದು ನೋಡಿ ಅದು?
ಯ.
ಯಾರ ಅದು ನೋಡಿ ಸರಿಯಾಗಿ ಒಂದ್ಸರಿ ಅದು ಯಾವ ಅಕ್ಷರ ಅಂತೇಳಿ.
ಎ. ಎ.
ಆ, ಇದು ಏನ ಇದು? ಯಾವ ಅಕ್ಷರ ಅದು?
ಬ.
ಬಾನ ಗುಣಿತಾಕ್ಷರ.
ಬೋ.
ಭೂ ಅಲ್ಲ ಇದು ಅಕ್ಷರ ನೋಡಿ.
ಬ.
ಹೌದು, ಬಾನೆ ಬಾನ ಗುಣಿತಾಕ್ಷರ. ಬಾಕೇತ್ವ ಬೇ ಇದು.
ಬೆ.
ಇದು
ಕೊಂ ಕಾಗೆ ಕೊಂಬು ಕು.
ಕೂಗೆ ಕಾವತ್ತು ಖು.
ಕಾವು. ಖು.
ಬೆ ಖು.
ಬೇಕು.
ಬೇಕು ಅಲ್ಲ, ಬೆ ಖು.
ಬೇಕು.
ಬೆಕ್ಕು.
ಬೆಕ್ಕು.
ಬಾಕಿ ಅಥವಾ ಬೇ ಇದು ದೀರ್ಘ ಇದ್ರೆ ಬೇ ಅಂತ ಎಳಿಬೇಕು. ಇದು ಬರೀ ಬ ಬೇ ಅಷ್ಟೇ. ಬೆ ಖು, ಬೆಕ್ಕು.
ಬೆಕ್ಕು.
ಹಾ, ಇದನ್ನ ನೀವು ಓದಿ.
ಪೆ ಠು.
ಹಾ, ಟೂಗೆ ಟಾವತ್ತು ಠು ಕೂಡ್ಸೇಳಿ.
ಪೆಟ್ಟು.
ಪೆಟ್ಟು ಎಂತ ಹೇಳಬೇಕು?
ಪೆ
ಪೆಟ್ಟು.
ಪೆಟ್ಟು. ನೀವು ಹೇಳಿ.
ಪ.
ಪಾನ ಗುಣಿತಾಕ್ಷರ.
ಪೆ.
ಪೆ. ಇದು
ನು.
ನೂಗೆ ನಾವತ್ತು ನೂ ಕೂಡ್ಸೇಳಿ.
ನು.
ಪೆ.
ಪೆನ್ನು.
ಹಾ, ಪೆ ನು ಕೂಡ್ಸಿದ್ರೆ ಪೆನ್ನು.
ಪೆನ್ನು.
ಮುಂದಿನ ಪದ ಮೊದಲನೇ ಅಕ್ಷರ.
ಕ.
ಆ, ಕಾನ ಗುಣಿತಾಕ್ಷರ ಅದು.
ಕು.
ಹೇ, ಈಗಿದೆ ನೋಡ್ರಿ.
ಕೆ.
ಹಾ, ಕಾಕೇತ್ವ ಖೆ. ಇದು ಯಾವ ಅಕ್ಷರ?
ಪ.
ಪಾಗೆ ಪಾವತ್ತು ಫ ಕೆ ಫ.
ಪವ.
ಹ.
ಕೆ ಫ.
ಕೆ ಫ ಅಲ್ಲ, ಕೆ ಫ.
ಕೆ ಪ.
ವೆರಿ ಗುಡ್, ಕೆಪ್ಪ. Very good. ಮುಂದಿನ ಪದ ಮೊದಲನೇ ಅಕ್ಷರ.
ರ.
ರಾಣ ಗುಣಿತಾಕ್ಷರ.
ರೇ.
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 ಖೆ.
ಕೆ.
ಖೆ ಕೂಡಿಸಿ.
ರೆಕ್ಕೆ.
ರೆಕ್ಕೆ.
ರೇ ಖೆ, ರೆಖೆ. Very good.